ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಇವತ್ತು ಬಂದು ನೆಕ್ಸ್ಟ್ ಟ್ರಾನ್ಸಾಕ್ಷನ್ ಹೇಳೋಣಂತಕ. ಅದಕ್ಕಿಂತ ಮುಂಚೆಗೆ ಎಲ್ಲರಿಗೂ ಶುಭೋದಯ. ಟ್ಯಾಲಿನ ಓಪನ್ ಮಾಡೋಣ. ಜಸ್ಟ್ ಡಬಲ್ ಸಲ ಕ್ಲಿಕ್ ಮಾಡಿದ ತಕ್ಷಣ ಟ್ಯಾಲಿ ಓಪನ್ ಆಗುತ್ತೆ. Okay, Tally, power of simplicity, Tally ERP 9. Okay, done. Next ಕಂಪ್ನಿನ just escape ಹೊಡೀರಿ. Escape ಇಲ್ಲ ಕ್ವಿಟ್ ಅಂತ ಕೇಳತ್ತೈತಿ. ಇದನ್ನು ಬ್ಯಾಕಪ್ ತೊಗೊಂಬಿಡ್ರಿ. Okay, Alt F1. Alt F1 ಮಾಡಿದಾಗ ಕಂಪ್ನಿ ಇನ್ಫೋ ಅಂದರೆ ಇನ್ಫಾರ್ಮೇಷನ್. ಸೆಲೆಕ್ಟ್ ಅಂತ ಎಂಟರ್ ಪ್ರೆಸ್ ಮಾಡಿರಿ. ಓಕೆ, ನಮ್ಮ ಕಂಪ್ನಿ ಬಂದು ವೀರು ಕಂಪ್ನಿ ಸೆಕೆಂಡ್ ಒನ್ ಐತೆ ನೋಡಿರಿ. ಓಕೆ, ಮೌಸ್ ಪಾಯಿಂಟ್ ಬಂದುಬಿಟ್ಟದಲ್ಲೇ. Okay, Veeru company enter press. Day ಬುಕ್ಕನ್ನ ನೀವು ಚೆಕ್ ಮಾಡ್ಬೋದು. ಈಗ ನೋಡಿರಿ, ಏಪ್ರಿಲ್ ಟ್ರಾನ್ಸಾಕ್ಷನ್ ಮುಗಿದು ನಾವು ಯಾವ ಟ್ರಾನ್ಸಾಕ್ಷನ್ ಇದ್ವಿ? ಮೇ ಟ್ರಾನ್ಸಾಕ್ಷನ್ಗೆ ಅದೀವಿ. ಡಿ ಅಂದರೆ ಡಿಸ್ಪ್ಲೇ ಅಂತ ಹೊಡಿಬೇಕು. ಇದು ಡಿ ಪ್ರೆಸ್ ಮಾಡಿ ಇನ್ನೊಂದು ಡಿ ಪ್ರೆಸ್ಸನ್ನು ಮಾಡಬೇಕು ಇದನ್ನು ಡಿ. ಓಕೆ, ಡೇ ಬುಕ್ ಮೇದಾಗ ಎಷ್ಟು ಟ್ರಾನ್ಸಾಕ್ಷನ್ ಆಗ್ಯಾವ ನಾವು ನೋಡ್ಬೋದು. Date, particulars, voucher type, voucher number, debit amount and credit amount, inwards quantity, outwards quantity. Okay, ಎರಡು ಲೆಕ್ಕ ಆಗ್ಯಾವ. ಜಸ್ಟ್ ಎಸ್ಕೇಪ್ ಹೊಡೀರಿ. ವಿ, ವಿ ಅಂದರೆ ವೋಚರ್. ಓಕೆ, ವಿ ಬಂತು. Okay, voucher. Mister Veerendra third ಲೆಕ್ಕ ನೋಡ್ಕೊಂಡು. Mister Veerendra paid office rent through cheque ₹2000. ಅಂದ್ರೆ ಒಂದು ತಿಂಗಳಾಯ್ತು, ರೆಂಟ್ ಕಟ್ಟಬೇಕಲ್ಲ. ಮತ್ತು ತಿಂಗಳದ ಲೆಕ್ಕದೊಳಗೆ ಇವೇನು ಹೋದ ಸಲ ಆಫೀಸ್ ಡಿಪಾಸಿಟ್ ಅಂತ ತುಂಬಿದ್ವಿ. ಎಷ್ಟು? 20,000 ರೂಪಾಯಿ ತುಂಬಿದ್ವಿ. ಬಾಡಿಗೆ ಕೊಡಬೇಕಲ್ಲ ಒಂದು ತಿಂಗ್ಳು, ಯಾಕಂದ್ರೆ ಸ್ವಂತ ಪ್ಲೇಸ್ ಅಲ್ಲ ಇದು, ಬಾಡಿಗೆ. ಓಕೆ, ಅಲ್ಟ್ ಸಿ ಅಂತ ಕ್ರಿಯೇಟ್ ಮಾಡಿರಿ. ಅಲ್ಟ್ ಸಿ ಅಂತ ಗೊತ್ತೈತಲ್ಲ, ಆಲ್ಟ್ ಹಿಡಿದು ಸಿ ಪ್ರೆಸ್ ಮಾಡಬೇಕು ಇದು. Okay, Alt C, Alt C. Ledger creation secondary ಅಂತ ಬಂತು. ಟೈಪ್ ಮಾಡ್ಬೇಕು, ಏನು ತುಂಬಾತೀವಿ ನಾವು ಅನ್ನುವಂಥದ್ದು ಟೈಪ್ ಮಾಡಬೇಕಲ್ಲೇ ಈ ಥರ. ಆಫೀಸ್ ರೆಂಟ್, ಆಫೀಸ್ ರೆಂಟ್ ನೋಡ್ರಿ, ಆಫೀಸ್ ರೆಂಟ್. ಓಕೆ, ಇಲ್ಲೇ ಅಂಡರ್ ಗ್ರೂಪ್ ಇದ್ದಲ್ಲೇ ಎಂಟರ್ ಎಂಟರ್ ಪ್ರೆಸ್ ಮಾಡಿರಿ. ಇಲ್ಲೇ ಆಫೀಸ್ ರೆಂಟ್, ಕ್ಯಾಪಿಟಲ್ ಅಕೌಂಟ್ ಇವೇನೂ ಆಗೋದಿಲ್ಲ, ಇಲ್ಲಿ ಬರಬೇಕು. ಎಕ್ಸ್ಪೆನ್ಸಸ್, ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ನೋಡಿರಿ, ಪ್ರೆಸ್ ಆ ಥರ indirect expense, enter. Cost centre applicable. Office ರೆಂಟಿಗೆ ಎಂಪ್ಲಾಯೀಸ್ಗಳಿಗೆ ಸಂಬಂಧ ಇರೋಂಗಿಲ್ಲ. ಅಲ್ಲೇನ್ರ ಈ ಟ್ರಾನ್ಸಾಕ್ಷನ್ನಾಗ ಏನರ ಎಂಪ್ಲಾಯೀಸ್ ನೇಮ್ ಇದ್ರೆ ಅದನ್ನಲ್ಲೇ ಎಸ್ ಅಂತ ಮೆನ್ಷನ್ ಮಾಡ್ಕೋಬೇಕು. ಇಲ್ಲ cost centre no, just no ಅಂತ ಪ್ರೆಸ್ ಮಾಡಿಬಿಡ್ರಿ. ಓಕೆ, ನೆಕ್ಸ್ಟ್ ಹಂಗೆ ಪ್ರೆಸ್ ಮಾಡ್ಕೊತ 2000 ಅಂತ ಹಾಕ್ಬೇಕಲ್ಲೇ, ಮೆನ್ಷನ್ ಮಾಡಿರಿ 2000 ಅಂತಂದು.
ಎಂಟರ್ ಪ್ರೆಸ್ ಮಾಡ್ಕೋತ ಅದು ಚೆಕ್ಕ ಕ್ಯಾಶ್ ಅಂತ ನೋಡಬೇಕು. ಇದು ಬಂದು ಚೆಕ್ ಅಂತ ಐತಿ, ರೆಂಟು ಚೆಕ್ ಅಂತ ಐತಿ, ಲಕ್ಷ ಕೊಡ್ರಿ. ಓಕೆ, ಹಂಗಾರೆ ನಾವಲ್ಲಿ ಎಸ್ ಅಂತ ಹೊಡೆದ್ರೆ ರಿಲೇಟೆಡ್ ಸ್ಯಾಲ್ರಿ ಮತ್ತು SBI bank ಬರುತ್ತೆ. SBI bank ಅಂತ ತೊಗೊಂಡು ಎಂಟರ್ನ ಕಂಪ್ಲೀಟ್ ಮಾಡ್ಬೇಕು. ಕಂಪ್ಲೀಟ್ ಅಂದ್ರೆ ಎಸ್ ಆರ್ ನೋ ಬರೋ ಮಟ್ಟ ಎಕ್ಸೆಪ್ಟ್ ಎಸ್ ನೋ ಅಂತ ಬರ್ತೈತಿ. ಎಂಟರ್ ಪ್ರೆಸ್ ಮಾಡಿದ್ರೆ ಅವಾಗ ಲೆಕ್ಕ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಲೆಕ್ಕ ಬಂದು ಫೋನ್ ಬಿಲ್. ಈಗ ಹೆಂಗೆ ಆಫೀಸ್ ರೆಂಟ್ ಕಟ್ಟಿದ್ರಿ ಹಂಗೆ phone bill. Mister Veerendra paid phone bill through cash ₹1,100 ಅಂತ ಐತಿ. ಸೊ 1100 ಅಂತಂದಂಗೆ. ಓಕೆ, ಅದು ಕೂಡ ನಿಮ್ಮಿಂತ್ರ ಅಂದ್ರೆ ಕಂಪ್ನಿ ವತಿಯಿಂದ, ಈ ವೀರು ಕಂಪ್ನಿ ವತಿಯಿಂದ ಪೇಡ್ ಆತದ. ಅಂದ್ರೆ ದುಡ್ಡು ಆತದಂದ್ರೆ ನಾವು ಪೇಮೆಂಟ್ನಾಗ ಹಾಕ್ಬೇಕು. ಈ ಪೇಮೆಂಟ್ನಾಗ ಬರ್ತೈತದ. ಓಕೆ, ಡೆಬಿಟ್ ಅಂದ್ರೆ ಹೋಗಾಕತೈತಿ, ಡೆಬಿಟ್ ಹೋಗಾತೈತಿ. ಕ್ರೆಡಿಟ್ ಅಂದ್ರೆ ಸಾರಿ ಡೆಬಿಟ್ ಅವ್ರ ಕಡೆ ಹೋಗ್ತೈತಿ. ಯಾವ ಥರ ಅಲ್ಟ್ ಸಿ ಫೋನ್ ಬಿಲ್ ನಿಮ್ಮ ಕಡೆಯಿಂದ ಹೋಗುತ್ತೆ ಫೋನ್ ಬಿಲ್, ಫೋನ್ ಬಿಲ್ ಅಂತ ಮೆನ್ಷನ್ ಮಾಡಿ. ಅದು ಕೂಡ ನೋಡಿರಿ, ಇಲ್ಲೇ ಎಕ್ಸ್ಪೆನ್ಸಸ್ಸು ಬಿಲ್ಲು ಮತ್ತು ಇನ್ನೊಂದು ಆಪ್ಷನ್ ಬರುತ್ತೆ. ಇವೇನರ ಈ ಥರ ಬಂದ್ರಂದ್ರೆ ಅದು ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಆಗಿರ್ತೈತಿ. ಇಲ್ಲೇ ಫೋನ್ ಬಿಲ್ ಮತ್ತು ಎಕ್ಸ್ಪೆನ್ಸಸ್ಸು ಈ ಥರ ಬಂದರೆ ಇನ್ನೊಂದು ಆಪ್ಷನ್ ಬರುತ್ತೆ, ನೆನಪದ ಹೇಳ್ತೀನಿ ಅಂತಕ. ಓಕೆ, 1100 ಅಂತ ಮೆನ್ಷನ್ ಮಾಡಿರಿ. ಹಾಕ್ಕೊಂಡು ಕೆಳಗೆ ಚೆಕ್ ಅಥವಾ ಕ್ಯಾಶ್ ಐತೆ ನೋಡಲಿಲ್ಲ ಸರಿಯಾಗಿ, ನೋಡೋಣ ಅಂತಕ. ಓಕೆ, ಕ್ಯಾಶ್ ಅಂತ ಐತಿ ಅಂದರೆ ಕ್ಯಾಶ್ ಅಂದ್ರೆ ಬೈ ಹ್ಯಾಂಡ್ ಅಂದಂಗೆ, ಕ್ಯಾಶ್ ಕೊಡೋದು ಅಂದಂಗೆ. ಕ್ಯಾಶ್ ತೊಗೊಂಡು ಕಂಪ್ಲೀಟ್ ಮಾಡ್ಕೊರಿ. ಓಕೆ, ಎರಡು ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆದವು. ಡೌಟ್ ಇಲ್ಲ ಅಂತ ಅಂದ್ಕೊಂಡಿನಿ. ಡೈಲಿ ಡೈಲಿ ಮನೆಯೊಳಗಿದ್ರೆ ಪ್ರಾಕ್ಟೀಸ್ ಮಾಡ್ಕೊತ ಹೋಗ್ರಿ, ಹೆಲ್ಪ್ ಆಗುತ್ತೆ ನಿಮ್ಗೆ. ಯಾಕಂದ್ರೆ ಮತ್ತೆ ಡೇ ಬುಕ್ಕ ಚೆಕ್ ಮಾಡಿಬಿಡೋದು ನಾವು. DD ಅಂತ ಪ್ರೆಸ್ ಮಾಡಿರಿ ನೋಡಿರಿ, ಇಷ್ಟೊತ್ತನ ಎರಡು ಟ್ರಾನ್ಸಾಕ್ಷನ್ ಇದ್ದವು, ಎರಡು ಸೇರಿದ್ವು, ಆಫೀಸ್ ರೆಂಟು ಮತ್ತು phone bill. Okay okay, video like ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನಮ್ಮ ಚಾನಲ್ಗೆ ಮತ್ತಷ್ಟು ಸಪೋರ್ಟ್ ಮಾಡಿರಿ, ಬೆಲ್ಲೈಕನ್ ಪ್ರೆಸ್ ಮಾಡಿರಿ. ಓಕೆ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡುವಂಥ ಟ್ರೈ ಮಾಡಿರಿ. ನಿಮ್ಮ ಕಮೆಂಟ್ಗಳನ್ನ ಮತ್ತು ತಿಳಿಸ್ರಿ ನಮ್ಗೆ, ಯಾವುದು ತಿಳಿದಿಲ್ಲ ತಿಳಿದಿಲ್ಲ ಅಂತ, ತಿಳಿದೈತಿ ತಿಳಿದಿಲ್ಲ ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಹರಿ ಓಂ. Miss you all. Thanks for watching.